Prajwal Revanna arrest ಆದ ಬಳಿಕ ಇನ್ನ ಯಾವ್ಯಾವ ಆಯಾಮಗಳಲ್ಲಿ ತನಿಖೆಯನ್ನ ಮಾಡಲಾಗುತ್ತೆ, ವಿಚಾರಣೆಯನ್ನ ಮಾಡಲಾಗುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋದಾದ್ರೆ, ಒಂದು ತಪ್ಪನ್ನ ಒಪ್ಕೊಳ್ಳುವಂಥದ್ದು, ಇಲ್ಲ ಅಂದ್ರೆ ಆರೋಪವನ್ನ ತಳ್ಳಿ ಹಾಕೋದು, ಈತನ ಮೇಲೆ ಬಂದಿರುವಂತ ಆರೋಪವನ್ನ ತಳ್ಳಿ ಹಾಕೋದು, ಇಲ್ಲ ಅದು ಪಿತೂರಿ ಷಡ್ಯಂತ್ರ ಅಂತ ಈಗ ಆಲ್ರೆಡಿ ವಿಡಿಯೋ ಬೈಟಲ್ಲಿ ಬಂದಿತ್ತಲ್ಲ ಅದನ್ನೇ ಏನಾದರೂ ಹೇಳಿದ್ರೆ what next? ಹಾಗಾದ್ರೆ ಈ ಎರಡು ಸಾಧ್ಯತೆ ಇರೋದ್ರಿಂದ ಎರಡು ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ಮಾಡ್ತಾರೆ. ಈಗ ಆರೋಪ ನಿರಾಕರಿಸಿದ್ರೆ ಹಿಂಗ್ ಹಾಗಾದ್ರೆ ಈ ಆರೋಪಗಳಿಗೆ ಏನ್ ಹೇಳ್ತೀರಾ ನೀವು ಅಂತ SIT ಅಧಿಕಾರಿಗಳು ಕೇಳಲಿಕ್ಕೆ ರೆಡಿ ಆಗಿದ್ದಾರೆ. ಸಾಕ್ಷಿಗಳನ್ನ ಮುಂದಿಟ್ಕೊಂಡು ಕೇಳ್ತಾರೆ ಪ್ರಜ್ವಲ್ ರೇವಣ್ಣನನ್ನ. ಪ್ರಜ್ವಲ್ ತಪ್ಪನ್ನ ಒಪ್ಕೊಂಡ್ರೆ ತನಿಖೆ ಹಾದಿನೇ ಬದಲಾಗ್ತಾ ಹೋಗ್ಬಿಡುತ್ತೆ. ತಪ್ಪನ್ನು ಒಪ್ಕೊಂಡ್ಬಿಟ್ರೆ ಅಲ್ಲಿ ಕೇಸೇ ಅಂದ್ರೆ ಕೇಸ್ ಗಟ್ಟಿಯಾಗಿ ನಿಂತ್ಕೊಂಡು ಬಿಡುತ್ತೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣನ ಮೇಲೆ ಆರೋಪ ಮಾಡಿದ್ದೆಲ್ಲವೂ ಕೂಡ ನಿಜ ಅನ್ನಂಗೆ ಆಗೋಗ್ಬಿಡುತ್ತೆ. ಆರೋಪಿ ಹೇಳಿಕೆಯನ್ನ ದಾಖಲಿಸ್ಕೊಂಡು ಸ್ಥಳದ ಮಹಜರನ್ನ ಮಾಡಲಾಗುತ್ತೆ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ಬಳಿಕ, ಇವರ ಕಸ್ಟಡಿಗೆ ಬಂದ ಬಳಿಕ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಕೂಡ ಮಾಡಲಾಗುತ್ತೆ. ಸ್ಥಳ ಮಹಜರು ಪ್ರಕ್ರಿಯೆ ಅಂದ್ರೆ ಇವನ ಮೇಲೆ 3 ಕಂಪ್ಲೇಂಟ್ ದಾಖಲಾಗಿದೆಯಲ್ಲ, ಅದರಲ್ಲೂ ಮೂರ್ ಮೂರು ಕಡೆ ಎಲ್ಲ ಅತ್ಯಾಚಾರ ಆಗಿದೆ, ಲೈಂಗಿಕ ದೌರ್ಜನ್ಯವನ್ನ ಮಾಡಲಾಗಿದೆ, ಕಿರುಕುಳವನ್ನ ಕೊಡಲಾಗಿದೆ ಅನ್ನುವಂಥ ಆರೋಪಗಳು ಇರುವಂಥದ್ದು ಆ 3 FIRನಲ್ಲೂ ಕೂಡ. ಒಂದು ಬೆಂಗಳೂರಿನಲ್ಲಿರುವಂಥ ಬನಶಂಕರಿಯ ರೇವಣ್ಣನ ಮನೆಯಲ್ಲೂ ಕೂಡ ಕಾಮತೃಷಿಯನ್ನ ತೀರಿಸಿಕೊಳ್ಳಲಾಗಿದೆ ಅನ್ನುವಂಥದ್ರ ಬಗ್ಗೆ ಆರೋಪ ಕೇಳಿ ಬಂದಿದೆ. ಹೊಳೆನರಸೀಪುರದಲ್ಲಿರುವಂಥ ನಿವಾಸ, ಅದರ ಜೊತೆಗೆ ಹಾಸನದ ಸಂಸದರ ನಿವಾಸ, ಸರ್ಕಾರಿ ಸಂಸದರ ನಿವಾಸದಲ್ಲೂ ಕೂಡ ಆತ ಅತ್ಯಾಚಾರವನ್ನ ಮಾಡಿದ್ದಾನೆ ಅನ್ನುವಂಥ ಆರೋಪ ಇರುವಂಥ ಹಿನ್ನೆಲೆಯಲ್ಲಿ ಆ ಸ್ಥಳಗಳಿಗೆ, ಆ ಮನೆಗಳಿಗೆ ಕರ್ಕೊಂಡೋಗಿ ಸ್ಥಳದ ಮಹಜರನ್ನ ಮಾಡಲಿದ್ದಾರೆ. ಎಲ್ಲೆಲ್ಲಿ ಕೃತ್ಯ ಅಂತ ಕರೆದೊಯ್ದು ಸ್ಥಳದ ಮಹಜರನ್ನ ಮಾಡಲಾಗುತ್ತೆ. ಈಗ ಆಲ್ರೆಡಿ ಸಂತ್ರಸ್ತೆಯರದ್ದು ಸ್ಥಳದ ಮಹಜರನ್ನ ಮಾಡಲಾಗಿದೆ. ಆರೋಪ ತಳ್ಳಿ ಹಾಕಿದ್ರೆ ಸಂತ್ರಸ್ತೆ ಹೇಳಿಕೆ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಆಕೆ ಹೇಳಿದ್ದಾಳಲ್ಲ, ಇದಕ್ಕೆ ನೀವೇನಿಂತೀರಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಹೋಗ್ತಾರೆ. ಅತ್ಯಾಚಾರ ಕೇಸ್ನಲ್ಲಿ ಸಂತ್ರಸ್ತೆ ಹೇಳಿಕೆನೆ ಮುಖ್ಯ ಆಗಿರುವಂಥದ್ದು. ಈಗಾಗಲೇ ಜಡ್ಜ್ ಮುಂದೆ CRPC section 164 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಈ 164 ಹೇಳಿಕೆ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ, ಜಡ್ಜ್ ಮುಂದೆನೆ ಯಾಕೆ CRPC 164 ಹೇಳಿಕೆಯನ್ನ ದಾಖಲು ಮಾಡಿಸ್ತಾರೆ ಅಂದ್ರೆ, ಆ ಹೇಳಿಕೆಯನ್ನ ತದನಂತರ ಉಲ್ಟಾ ಹೊಡಿಲಿಕ್ಕೆ ಆಗೋದಿಲ್ಲ, ನಾನು ಚೇಂಜ್ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಸೊ ಹೀಗಾಗಿ ಜಡ್ಜ್ ಮುಂದೆ ಕೊಡುವಂತ ಹೇಳಿಕೆ ತುಂಬಾ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ ಸಂತ್ರಸ್ತೆ ಕೊಟ್ಟಿರುವಂಥದ್ದು. ಈಗಾಗಲೇ ಸಂತ್ರಸ್ತೆ ಹೇಳಿಕೆಯನ್ನ ದಾಖಲಿಸಿದ್ದಾರೆ SIT ಅಧಿಕಾರಿಗಳು. ಸ್ಥಳದ ಮಹಜರನ್ನು ನಡೆಸಿ ಒಂದಷ್ಟು ಸಾಕ್ಷ್ಯಗಳನ್ನ ಕೂಡ ಕಲೆಕ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗೋಣ. ಮುನಿರಾಜು, ನೋಡ್ತಾ ಇದ್ವಿ ಇಲ್ಲಿ ಎರಡು ಆಯಾಮಗಳಲ್ಲಿ ಪ್ರಮುಖವಾಗಿ ತನಿಖೆ ಆಗ್ತಾ ಹೋಗುತ್ತೆ. ಒಂದು, ತಪ್ಪನ್ನ ಒಪ್ಪಿಕೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತನಿಖೆ ಆಗುತ್ತೆ, ತಪ್ಪನ್ನ ತಳ್ಳಿ ಹಾಕಿದ್ರೆ ಅಂದ್ರೆ ಆರೋಪಗಳನ್ನ ತಳ್ಳಿ ಹಾಕಿದ್ರೆ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಹೋಗಲಾಗುತ್ತೆ ಅಂತ ಇದ್ರ ಬಗ್ಗೆ ನೋಡ್ತಾ ಹೋಗೋದಾದ್ರೆ.
ಪೃಥ್ವಿ, ಏನು ಈಗಾಗಲೇ prajwal revanna ಅವರನ್ನ ಬಂಧಿಸಿದ್ದಾರೆ ಮತ್ತೆ ಈಗ ವಿಚಾರಣೆ ಕೂಡ ಇವತ್ತಿನಿಂದ ಶುರುವಾಗುತ್ತೆ. ಈ ಸಂದರ್ಭದಲ್ಲಿ prajwal revanna ಅವರ ಒಂದು ತಪ್ಪನ್ನ ಒಪ್ಕೊಂಡ್ರೆ ಈ ಒಂದು ಪ್ರಕರಣದಲ್ಲಿ ಸಹಜ ಪ್ರಕ್ರಿಯೆ ಅಂತ ಏನು ಬೇರೆ ಬೇರೆ ಪ್ರಕರಣಗಳಲ್ಲಿ ಯಾವ ರೀತಿ ತನಿಖೆ ಮಾಡ್ತಾರೆ ಅದೇ ರೀತಿಯಾಗಿ ಅವರ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿ ಸಂಗ್ರಹ ಮಾಡಿರುವಂತಹ ಎವಿಡೆನ್ಸ್ ಗಳನ್ನ ಅವ್ರ ಮುಂದೆ ಏನು ತೋರಿಸುವಂತದ್ದು ಮತ್ತೆ ಅದಕ್ಕೆ ಸಹಿ ಮಾಡಿ ಒಂದು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬಹುದು. ಒಂದು ವೇಳೆ ಅವರು ತಪ್ಪನ್ನು ಒಪ್ಕೊಳ್ಳೋದಕ್ಕೆ ನಿರಾಕರಿಸಿದ್ರೆ ಆನಂತರ ಟೆಕ್ನಿಕಲ್ ಆಗಿ ಕೆಲವು ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡ್ತಾರೆ ಮತ್ತೆ ಸಂತ್ರಸ್ತರು ಹೇಳಿಕೆ ಕೊಟ್ಟಿದ್ದಾರೆ, ಆ ಒಂದು ಹೇಳಿಕೆಗಳನ್ನ ಪ್ರಜ್ವಲ್ ಅವರ ಮುಂದೆ ಇಟ್ಟು ಆಗ ಕ್ವಶನ್ ಮಾಡ್ತಾರೆ. ಮತ್ತೆ ಇದೇ ವೇಳೆ ಏನು ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅದನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ತಾರೆ. ಆ ನಂತರ ಸ್ಥಳ ಮಹಜರು ಮಾಡೋದು ಮತ್ತೆ ಅಲ್ಲಿ ಸಿಕ್ಕಿರುವಂತಹ ಒಂದು ಸಾಂದರ್ಭಿಕ ಸಾಕ್ಷ್ಯಗಳನ್ನ ಮುಂದೆ ಇಟ್ಟು prajwal revanna ಅವರನ್ನು ವಿಚಾರಣೆ ಮಾಡಿ ಈ ಎಲ್ಲವೂ ಕೂಡ ಎಸಗಿರೋದು ನೀವೇನಾ ಅನ್ನೋ ರೀತಿ ಪ್ರಶ್ನೆ ಮಾಡ್ತಾರೆ. ಆಗ ನಂತರ ಏನು ಈ ಒಂದು ಮೊಬೈಲ್ ಫೋನ್ ಏನಿದೆ ಆ ಒಂದು ಮೊಬೈಲ್ ಫೋನ್ ಬಗ್ಗೆ ಒಂದು ಕ್ವಶನ್ ಮಾಡಿ ವಿಡಿಯೋಗಳು ರೆಕಾರ್ಡ್ ಮಾಡಿದ್ದಾರೆ, ಆ ವಿಡಿಯೋದಲ್ಲಿರುವಂತಹ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಕೂಡ ಆತ ಪ್ರಜ್ವಲ್ ಬಳಿ ಕ್ವಶನ್ ಮಾಡುವುದು. ಹೀಗೆ ಏನು ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡೋದಕ್ಕೂ ಕೂಡ ಈಗ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಬಹುತೇಕ ಪ್ರಕರಣಗಳಲ್ಲಿ ಏನು ಎರಡು ಆಯಾಮಗಳಲ್ಲೇ ತನಿಖೆಯನ್ನು ಮಾಡ್ತಾರೆ. ಈಗ ಅದೇ ರೀತಿ ಕೂಡ ಪ್ರಜ್ವಲ್ ಪ್ರಕರಣದಲ್ಲೂ ಕೂಡ ಪೊಲೀಸರು ಎರಡು ಆಯಾಮದಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಈಗ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನೀವೆಲ್ಲ ಮಾಹಿತಿಗೋಸ್ಕರ. ಇಲ್ಲಿ ನಾವು ನೋಡ್ತಾ ಇದ್ವಲ್ಲ, ತನಿಖೆ ಯಾವ ಹಾದಿಯಲ್ಲಿ ಸಾಗುತ್ತೆ, ಯಾವ ಆಯಾಮದಲ್ಲಿ ಸಾಗ್ತಾ ಹೋಗುತ್ತೆ ಅಂತ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗುತ್ತೆ. ಆ ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಮೆಡಿಕಲ್ ಟೆಸ್ಟ್ ಆದ ಬಳಿಕ ಆತನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಅಲ್ಲೆಲ್ಲ ಕಡೆನೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಬ್ಯಾರಿಕೇಡ್ಗಳನ್ನು ಹಾಕ್ಬಿಟ್ಟು ಹೆಚ್ಚಿನ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು. ಯಾಕಿಷ್ಟು ಭದ್ರತೆ ಅಂದ್ರೆ, ಸಾರ್ವಜನಿಕ ವಲಯದಲ್ಲಿ ತೀವ್ರವಾಗಿ ಆಕ್ರೋಶಕ್ಕೆ ಗುರಿಯಾಗಿರುವಂಥ ಒಂದು ಪ್ರಕರಣ ಇದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದನ್ನ ಮಾಡಿರುವಂಥ ಒಂದು ಪ್ರಕರಣ ಆಗಿರುವಂಥ ಹಿನ್ನೆಲೆಯಲ್ಲಿ ಏನಾದರೂ ಪ್ರತಿಭಟನೆ ಮಾಡಿದ್ರೆ, ಯಾರಾದರೂ ಕಲ್ಲಲ್ಲಿ ಹೊಡೆದ್ರೆ, ಚಪ್ಪಲಿಯನ್ನ ಬಿಸಾಕ್ಬಿಟ್ರೆ ಅನ್ನುವಂಥ ಒಂದು ಭಯ ಕೂಡ ಇರುತ್ತೆ ತನಿಖೆಯ ಸಂದರ್ಭದಲ್ಲಿ. ಸೊ ಹೀಗಾಗಿ ಎಲ್ಲ ರೀತಿಯಾದಂಥ ರಕ್ಷಣೆಯನ್ನ ಕೊಡ್ಲಾಗ್ತಾ ಇದೆ ಆರೋಪಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.